ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ಕೂಡ ಒಂದು boat neck ಬ್ಲೌಸನ್ನು ತೋರಿಸ್ತಾ ಇದ್ದೀನಿ. ಈಗ boat neck ಬ್ಲೌಸು ಏನಂದರೆ, ನಾನು ಹೋದ ವಿಡಿಯೋದಲ್ಲಿ boat neck ಬ್ಲೌಸ್ ಕೊಟ್ಟು ತೋರಿಸಿದ್ದೀನಲ್ಲ, ಅದೇ ಅಳತಿದ್ದೇನೆ. ಇದು ಬಂದು boat neck ಬ್ಲೌಸು, ಬ್ಯಾಕಲ್ಲಿ ಡಿಸೈನ್ ಹೇಳಿದ್ದಾರೆ, ತೋಳಿಗೆ ನೆಟ್ ಹೇಳಿದ್ದಾರೆ. ನಾನು ನೆಟ್ ಕೂಡ ತಂದಿದ್ದೀನಿ ನೋಡಿ, ನೆಟ್ ಕೂಡ ತಂದಿದ್ದೀನಿ. ಲಂಗದ ಕಲರ್ ಹೇಳಿದರು ನೆಟ್ಟು, ಮತ್ತು ಇಲ್ಲಿ ಫ್ರಿಲ್ ಕೊಡಬೇಕು, ನಾನು ಅದನ್ನು ಮಾಡ್ಕೊಂಡಿದ್ದೀನಿ. ಇದನ್ನು ಯಾವ ರೀತಿ ಕಟ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಬ್ಯಾಕ್ ಡಿಸೈನ್ ಇರುತ್ತೆ ಸಿಂಪಲ್, ಅವ್ರು ಏನು ಇಲ್ಲ, ಹಿಂಗೆ ಬೋಟ್ ನೆಕ್ ಕೊಟ್ಟು ಹಿಂಗೆ ಬಂದು ಹಿಂಗೆ ಕೊಡೋಕೆ ಹೇಳಿದಾರೆ, ಬ್ಯಾಕ್ ಓಕೆ ಇರುತ್ತೆ, ಅದನ್ನೇ ಮಾಡೋಣ. ಈಗ ನಾನು ಲೈನಿಂಗ್ ಫಸ್ಟು ಲೈನಿಂಗ್ ಕಟ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಾವು ಫಸ್ಟು ತೋಳನ್ನು ಕಟ್ ಮಾಡ್ಕೊಬೇಕು, ಯಾಕಂದರೆ ನೆಟ್ ತೋಳಾಗಿರೋದ್ರಿಂದ ನೆಟ್ಟನ್ನು ಕೊಡ್ತೀನಿ. ಇದರಲ್ಲೇ ಫ್ರಿಲ್ ಸಹ ಕೊಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಒಂದು ಮೀಟರ್ ನಾನು ಲೈನಿಂಗ್ ಇದನ್ನು ಬಂದು ಒನ್ ಮೀಟರ್ ತೊಗೊಂಬಂದಿದ್ದೆ, ಯಾಕಂದರೆ ಬೇಕಾಗುತ್ತೆ ಅಂತ ಒನ್ ಮೀಟರ್ ತಂದಿದ್ದೆ. ತೋಳಿನ ಉದ್ದ ಹತ್ತು ಇಂಚು ಹೇಳಿದ್ದಾರೆ, ರೆಡಿ ಬಂದು ತೋಳಿನ ಉದ್ದ ಹತ್ತು ಇಂಚು. ಇಲ್ಲಿ ನಾನು ಒಂದು ಸ್ವಲ್ಪ ಒಂದು ಹನ್ನ ಹನ್ನೆರಡು ಇಂಚ್ ತೊಗೊತಾ ಇದ್ದೀನಿ, ಯಾಕಂದರೆ ಫೋಲ್ಡಿಂಗ್ ಮಾಡಬೇಕು, ಹಂಗಾಗಿ ಹನ್ನೆರಡು ಇಂಚ್ಗೆ ನಾನಿಲ್ಲಿ ತೊಗೊತಾ ಇದ್ದೀನಿ. ಯಾಕಂದರೆ ಇದಕ್ಕೆ ವಿತೌಟ್ ಲೈನಿಂಗ್ ಆಗಿರೋದ್ರಿಂದ ಹನ್ನೆರಡು ಇಂಚ್ಗೆ ನಾನಿಲ್ಲಿ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಇದನ್ನು ನೀಟಾಗಿ ಒಂದು ಶೇಪನ್ನು ಕೊಡೋಣ. ಮತ್ತು ಮೂರು ಇಂಚ್ಗೆ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಮೂರು ಇಂಚು ಅಥವಾ ಮೂರು ಕಾಲ್ವರೆಗೂ ನೀವು ಹೋಗೋದು. ಆರ್ಮೋಲ್ ರೌಂಡಿಂಗ್ ಬಂದು ಹದಿನಾರು, ತೋಳ್ ಕಂಕಳು ಬಂದು ಹದಿನಾರು ಇದೆ. ನಾನು ಎಂಟು ಇಂಚ್ಗೆ ಅಥವಾ ಏಳುವರೆಗೆ ಹಾಕ್ಕೊತೀನಿ, ಯಾಕಂದರೆ ನಾವು ಇಟ್ಕೊಂಡಾಗ ಒಂದು ಸ್ವಲ್ಪ ಲೂಸಿಂಗ್ ಇರುತ್ತೆ, ಹಂಗಾಗಿ ಇದನ್ನು ನೀಟಾಗಿ ಕಟ್ ಮಾಡೋಣ. ತೋಳಿನ ಮುಂಭಾಗ ಬಂದು ಒಂಬತ್ತು ಇಂಚಿದೆ, ನಾಲ್ಕೂವರೆ. ನಾನು ಇಲ್ಲಿಗೆ ಏನು ಮಾಡ್ತೀನಿ ಅಲ್ಲಿಗೆ ನಾಲ್ಕೂವರೆಗೆ ನಾನೊಂದು ಶೇಪನ್ನು ಕೊಟ್ಕೊತೀನಿ. ಪ್ಲಸ್ ಟು ಇಂಚಸ್ಸು ಮಾರ್ಜಿನ್ಗೋಸ್ಕರ, ಜಾಸ್ತಿ ಎಲ್ಲ ಬಟ್ಟೆ ಬೇಡ. ಇದನ್ನು ನೀಟಾಗಿ ಕಟ್ ಮಾಡ್ಕೊಂಬಿಡೋಣ. ನಾಲ್ಕು ಲೇಯರ್ ಕರೆಕ್ಟಾಗಿ ಇಟ್ಕೊಂಡು ಕಟ್ ಮಾಡ್ಕೊತೀನಿ. ಈ ತೋಳು ಆಯಿತು. ಲಂಗದ ಕಲರ್ ಏನಿದೆಯೋ ಅದನ್ನೇ ಒಂದು ಸ್ವಲ್ಪ ಶೈನಿಂಗ್ ಇರೋದನ್ನು ತಂದಿದ್ದೀನಿ. ತೋಳು ಇದು ಪ್ಲೈನು ಬರುತ್ತೆ, ಶೈನಿಂಗ್ ಇರೋದು ಬರುತ್ತೆ. ಶೈನಿಂಗ್ ಇರೋದು ಎಂಬತ್ತು ರೂಪಾಯಿ, ಶೈನಿಂಗ್ ಇಲ್ಲದೆ ಇರೋದು ಅರವತ್ತು ರೂಪಾಯಿ. ವಿತೌಟ್ ಶೈನಿಂಗ್ ನೋಡಿ, ಇದು ವಿತೌಟ್ ಶೈನಿಂಗು, ಇದು ಬಂದು ಅರವತ್ತು ರೂಪಾಯಿ, ಇದು ಬಂದು ಎಂಬತ್ತು ರೂಪಾಯಿ ಮೀಟರ್. ಈಗ ನಾವು ಫ್ರಿಲ್ ಫ್ರಿಲ್ ಕೊಡೋದಕ್ಕೆ ಇದರಲ್ಲಿ ಮಿಕ್ಕಿರೋಂತಹ ಬಟ್ಟೆ ಏನಿದೆಯೋ ಅದನ್ನು ನಾನು ಕಟ್ ಮಾಡ್ಕೊತೀನಿ. ಫ್ರಂಟಿಗೆ ಫ್ರಿಲ್ ಕೊಡಬೇಕು.
ನಾನು ಕಟ್ ಮಾಡ್ಕೊತೀನಿ. ಇದನ್ನು ಬಂದು ನಾನು ಕಟ್ ಮಾಡ್ಕೊತೀನಿ, ಸೆವೆನ್ ಇಂಚಸನ್ನು ಕಟ್ ಮಾಡ್ಕೊತೀನಿ. ಟೋಟಲ್ ಆಗಿ ಸೆವೆನ್ ಇಂಚಸ್ ಪೀಸನ್ನು ಕಟ್ ಮಾಡ್ಕೊತೀನಿ. ಎಲ್ಲ ಒಟ್ಟಿಗೆ ಟೋಟಲ್ ಆಗಿ ಕಟ್ ಮಾಡ್ಕೊತೀನಿ. ನೋಡಿ, ಸೆವೆನ್ ಇಂಚಸ್ಗೆ ನೋಡಿಕೊಂಡು ನಾನು ಇಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ಮತ್ತು ಸೆವೆನ್ ಇಂಚಸ್ಗೆ ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಇಷ್ಟನ್ನು ಕಟ್ ಮಾಡ್ಕೊತೀನಿ. ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಫುಲ್ಲು ಲೈನ್ ಎಳ್ಕೊಂಡು ಮಾಡ್ಕೊಳ್ಳಿ, ಇಲ್ಲಾಂದರೆ ಹಂಗೆ ಕಟ್ ಮಾಡ್ಕೊಬೋದು. ನಾನು ಇಲ್ಲಿ ಲೈನ್ ಎಳ್ಕೊತೀನಿ, ಯಾಕಂದರೆ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗೋ ಚಾನ್ಸಸ್ ಇರುತ್ತೆ, ಕಡಿಮೆ ಜಾಸ್ತಿ ಆಗಿಬಿಟ್ರೆ ಅಂತ ಅಷ್ಟೇ. ಈ ಸೈಡು ಕೂಡ ಹಾಕೊಳ್ಳೋಣ. ಇದನ್ನು ಕಟ್ ಮಾಡ್ಕೊತೀನಿ. ಇಷ್ಟು ನಮಗೆ ನಾಲ್ಕು ಲೇಯರ್ ಇದೆ, ಸಾಕಾಗುತ್ತೆ ಇದು ಫ್ರಿಲ್ಗೆ. ನೋಡಿ, ಇಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ನಾವು ಏನಕ್ಕಾದರೂ ಯೂಸ್ ಮಾಡ್ಕೊಬೋದು, ಏನು ಅವಶ್ಯಕತೆ ಇಲ್ಲ, ಇದು ಯೂಸ್ ಇಲ್ಲ. ಈಗ ಬಾಡಿ ಪ್ಯಾಟರ್ನ್ ತೋಳಾಯಿತು, ತೋಳು ಕಟ್ ಮಾಡಿಕೊಂಡೆ, ಫ್ರಿಲ್ಲಿಗೆ ಕಟ್ ಮಾಡಿಕೊಂಡೆ. ಈಗ ಇದು ಬಂದು ನಮ್ಮ ಬ್ಲೌಸ್ ಪೀಸ್. ಈಗ ವಿತೌಟ್ ಸ್ಲೀವ್, ಸ್ಲೀವ್ ಆಯಿತು, ಇದ್ರ ಬಳಿ ಬಾಡಿ ಪಾರ್ಟ್ಗೆ ಅಷ್ಟೇನೆ. ಮತ್ತು ನಾನು ಫ್ರಂಟಿಗೆ ಎರಡು ಲೇಯರ್ಸನ್ನು ಕಟ್ ಮಾಡ್ಕೊತೀನಿ. ಫ್ರಂಟ್ ಪಾರ್ಟಿಗೆ ಎರಡು ಫೋಲ್ಡ್ ಹಾಕ್ಕೊಳ್ಳೋಣ, ಯಾಕಂದರೆ ಇನ್ವಿಸಿಬಲ್ ಥರ ಮಾಡ್ತೀನಿ, ಹಂಗಾಗಿ. ಈ ರೀತಿ ಫೋಲ್ಡ್ ಮಾಡಿಕೊಂಡು ಮತ್ತು ಇನ್ನೊಂದು ಸಲ ಫೋಲ್ಡ್ ಮಾಡ್ಕೊತಾ ಇದ್ದೀನಿ. ಬ್ಯಾಕ್ ಪಾರ್ಟಿಗೆ ಇಷ್ಟು ಸಾಕಾಗುತ್ತೆ. ಪ್ರೆಸ್ಸಿಂಗ್ ಮಾಡ್ಕೊಳ್ಳೋಣ. ಚೆಸ್ಟ್ ಬಂದು ತರ್ಟಿ ಸಿಕ್ಸ್ ಅಂದರೆ ಮೂವತ್ತಾರು ಎದೆ ಸುತ್ತಳತೆ ಇದು. ಒಂಬತ್ತು ನಾಲ್ಕಲಿ ಮೂವತ್ತಾರು. ಒಂಬತ್ತಕ್ಕೆ ನಾನೇನು ಮಾಡ್ತೀನಿ, ಇಲ್ಲಿ ಒಂಬತ್ತುವರೆ ತೊಗೊತಾ ಇದ್ದೀನಿ. ಒಂಬತ್ತುವರೆ ಹತ್ತು ಇಂಚುವರೆಗೂ ತೊಗೊಬೋದು, ಪ್ಲಸ್ ಒಂದೂವರೆ ಇಂಚ್ ಮಾರ್ಜಿನ್ ಕೊಟ್ಟರು ಸಾಕಾಗುತ್ತೆ ಫ್ರೆಂಡ್ಸ್. ಇದನ್ನು ನೀಟಾಗಿ ಕಟ್ ಮಾಡ್ಕೊಂಡ್ಬಿಡ್ತೀನಿ ನಾನು. ಫ್ರಂಟ್ ಪಾರ್ಟ್ಗಿದು ಇಲ್ಲಿ ನಾನು ಫೋಲ್ಡಿಂಗ್ ಮಾಡಿಕೊಂಡಾಗ ಒಂದು ಸ್ವಲ್ಪ ಮೇಲೆ ಕೆಳಗೆ ಬಂದಿದೆ, ಹಂಗಾಗಿ ನಾನಿಲ್ಲಿ ಮತ್ತೆ ಕಟ್ ಮಾಡ್ಕೊತಾ ಇದ್ದೀನಿ. ಎರಡೂ ಲೇಯರು ಫ್ರಂಟ್ಗೆ ಆಗಿರೋದ್ರಿಂದ ನಾನು ಈ ಥರನೇ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಅಂದರೆ ಒಂದರೊಳಗೊಂದು ಇದೆ, ಈ ಥರ ಮಾಡಿಕೊಂಡ್ರು ಏನೂ ತೊಂದರೆ ಇಲ್ಲ. ಅಕಸ್ಮಾತು ನಿಮಗೆ ಗೊತ್ತಾಗಲ್ಲ ಅನ್ನೋದಾದರೆ ಈ ರೀತಿ ಮಧ್ಯಕ್ಕೆ ಬೇಕಾದರೂ ನೀವು ಫೋಲ್ಡ್ ಮಾಡ್ಕೊಬೋದು. ಆದರೆ ಸೇಮ್ ಇರುತ್ತೆ, ಯಾವುದೇ ಚೇಂಜಸ್ ಇರಲ್ಲ. ಎರಡೂ ಕೂಡ ಎರಡು ಲೇಯರು ಕೂಡ ನಾನು ಫ್ರಂಟ್ಗೆ ಕಟ್ಟಿಂಗ್ ಮಾಡ್ಕೊತಾ ಇದ್ದೀನಿ. ನೀವೇನಾದರೂ ಕಪ್ಸ್ ಹಾಕ್ತೀನಿ ಅಂತಂದರೆ ಈ ರೀತಿ ಕಟ್ ಮಾಡ್ಕೊಳ್ಳಿ. ಟೂ ಲೇಯರ್ಸ್ ಕಟ್ ಮಾಡಿದಾಗ ಫ್ರಂಟ್ ಪಾರ್ಟಲ್ಲಿ ಫಿನಿಶಿಂಗು ಚೆನ್ನಾಗಿ ಬರುತ್ತೆ, ನೋಡೋಕ್ಕೂ ಕೂಡ ಚೆನ್ನಾಗಿರುತ್ತೆ. ಈಗ ನಾನು ಬ್ಲೌಸ್ ಲೆಂತನ್ನು ತಗೊತಾ ಇದ್ದೀನಿ. ಬ್ಲೌಸಿನ ಉದ್ದ ಬಂದು ಹದಿಮೂರು ಇಂಚು. ನಾನು ಇಲ್ಲಿ ಹದಿನಾಲ್ಕೂವರೆ ಅಥವಾ ಹದಿಮೂರು ಇಂಚು, ಹದಿನಾಲ್ಕು ಹದಿನೈದು ಇಂಚ್ಗೆ ನಾನಿಲ್ಲಿ ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಉದ್ದನೇ ಇರಲಿ, ಹದ್ ಹದಿಮೂರು ಹದಿನಾಲ್ಕು ಹದಿನಾಲ್ಕೂವರೆಗೆ ಇಟ್ಕೊತಿದ್ದೀನಿ. ಯಾಕಂದರೆ ಫ್ರಿಲ್ ಕೂಡ ಕೊಡ್ತೀವಲ್ವ ನಾವು, ಹಂಗಾಗಿ ಅದೊಂದು ಸ್ವಲ್ಪ ಎಕ್ಸ್ಟ್ರಾ ಆಗುತ್ತೆ. ಹಂಗಾಗಿ ಇಷ್ಟನ್ನು ಕೊಟ್ಕೊತಾ ಇದ್ದೀನಿ. ನಾನು ಹದಿಮೂರಕ್ಕೆ ಎರಡು ಇಂಚೆ ತೊಗೊಂಡಿದ್ದೀನಿ ಫ್ರೆಂಡ್ಸ್, ಯಾಕಂದರೆ ಒಂದು ಇಂಚು ಇಲ್ಲೂ ಹೋಗುತ್ತೆ ಇಲ್ಲೂ ಹೋಗುತ್ತೆ. ಫ್ರಿಲ್ ಅವರು ಬೇರೆ ಏನೋ ಬ್ಲೌಸ್ ತೋರಿಸಿ ಆ ಥರ ಅಂದರು. ನಾನಿಲ್ಲಿ ಬ್ಲೌಸ್ ಲೆಂತ್ ಎಷ್ಟು ಬೇಕೋ ಅಷ್ಟು ಇಟ್ಕೊತಾ ಇದ್ದೀನಿ. ಎರಡು ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ನೆಕ್ಕು ಮತ್ತು shoulder ಸೇರಿಸಿ ತರ್ಟಿ ಸಿಕ್ಸ್ ಇದೆ ಸುತ್ತಳತೆಗೆಲ್ಲ ನಾವು ಸೆವೆನ್ ಆ್ಯಂಡ್ ಹಾಫನ್ನು ತೆಗೆದುಕೊಳ್ಳೋಣ. ಆರ್ಮ್ ಇದು ಶೋ ನೆಕ್ ಮತ್ತು shoulder ಸೇರಿಸಿ ಇಲ್ಲಿ ಒಂಬತ್ತುವರೆ ಅಥವಾ ಒಂಬತ್ತು ಮುಕ್ಕಾಲ್ವರೆಗೂ ನಾನು ತೊಗೊತೀನಿ. ಯಾಕಂದರೆ ಇಲ್ಲಿ ಕಟ್ ಮಾಡೋದ್ರಿಂದ ಒಂದು ಸ್ವಲ್ಪ ನಮಗೇನಾಗುತ್ತೆ ಟೈಟ್ ಆಗಬಾರ್ದು ಅನ್ನೋ ಕಾರಣಕ್ಕಷ್ಟೇ. ನೋಡಿ, ಪ್ಲಸ್ ಟು ಇಂಚಸ್ಸು ಮಾರ್ಜಿನ್ಗೋಸ್ಕರ. ಇಲ್ಲಿಂದ ಬಂದು ಸೆವೆನ್ ಇಂಚಸ್ವರೆಗೂ ನಾನು ಆರ್ಮೋಲ್ ಡೌನಿಂಗನ್ನು ತೊಗೊತಾ ಇದ್ದೀನಿ. ಇದನ್ನು ಒಂದು ಶೇಪ್ ಕೊಟ್ಕೊಳ್ಳೋಣ. ಫ್ರಂಟ್ ಪಾರ್ಟ್ ಆಗಿರೋದ್ರಿಂದ ಆ ಮುಕ್ಕಾಲು ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ ಫ್ರಂಟ್ ಪಾರ್ಟಲ್ಲಿ, ಯಾಕಂದರೆ ಸ್ವಲ್ಪ ಲೂಸ್ ಆಗೋ ಚಾನ್ಸಸ್ ಇರುತ್ತೆ ಪಾರ್ಟು. ಹಂಗಾಗಿ ಇಲ್ಲಿ ಬಂದು ಒಂದು ಮುಕ್ಕಾಲು ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊಂಡು ನೀಟಾಗಿ ಒಂದು ಶೇಪನ್ನು ಕೊಟ್ಕೊಂಬಿಡೋಣ. ನೋಡಿ, ಈ ಥರ ಒಂದು ಶೇಪನ್ನು ಕೊಟ್ಕೊಂಬಿಡಿ. ಫ್ರಂಟ್ ಪಾರ್ಟ್ಗೆ ಹಾಫ್ ಇಂಚ್ ಸ್ಲೋಪ್ ತೆಗಿಲೇಬೇಕು ನೀವು. ಸ್ಲೋಪ್ ಇದು shoulder ನೀಟಾಗಿ ಕೂಡಬೇಕು ಅಂದರೆ ಇದೇ ಥರ ಸ್ಲೋಪನ್ನು ನಾನು ಇಲ್ಲಿಂದ ಕಟ್ ಮಾಡ್ಕೊತೀನಿ. ನೆಕ್ ಬಂದು ಕ್ಯಾನ್ವಾಸನ್ನು ಯೂಸ್ ಮಾಡ್ತೀನಿ. ಫ್ರಂಟಲ್ಲೂ ಕೂಡ ನಾನು ನಾಲ್ಕೂವರೆವರೆಗೂ ಯೂಸ್ ಮಾಡ್ತೀನಿ, ಅಥವಾ ನಾಲ್ಕು ಕಾಲು ಅಥವಾ ನಾಲ್ಕೂವರೆವರೆಗೂ ಹೋಗ್ತೀನಿ. ಇದು ರೆಡಿ ಟು ಸ್ಟಿಚ್. ಇಲ್ಲಿ ಬಂದು ನಮ್ಮದು shoulder ಅನ್ನೋದು ಬರುತ್ತೆ, ಅಥವಾ ನಾಲ್ಕು ಇಂಚ್ ಫ್ರಂಟಲ್ಲಿ ನಾಲ್ಕು ಇಂಚ್ ತೊಗೊತೀನಿ ಫ್ರೆಂಡ್ಸ್, ಸಾರಿ. ಯಾಕಂದರೆ ಸ್ವಲ್ಪ ಇಲ್ಲಿ ಬಂದು ಸ್ವಲ್ಪ ಸ್ವಲ್ಪ ಒಳಗಡೆ ತೊಗೊತೀನಿ.
ನೋಡಿ, ನಾವಿಲ್ಲಿ ಕಟ್ ಮಾಡಿದ್ರೆ ಸ್ಟಿಚಿಂಗ್ ಇಲ್ಲಿಗೆ ಬರುತ್ತೆ. ಆವಾಗ ನಮಗೆ ಏಳಕ್ಕೆ ಕರೆಕ್ಟಾಗಿ ಸಿಗುತ್ತೆ ನೋಡಿ. ಏಳು ಇಂಚ್ಗೆ ಸಿಗೋ ಥರ ನೋಡ್ಕೊಳ್ಳಿ. ಫ್ರಂಟಲ್ಲಿ ಲೂಸ್ ಆಗೋ ಚಾನ್ಸಸ್ ಇರುತ್ತೆ, ದಯವಿಟ್ಟು ಅದೊಂದು ಸ್ವಲ್ಪ ನೋಡ್ಕೊಳ್ಳಿ. ಯಾಕಂದರೆ ಫ್ರಂಟಲ್ಲಿ ಕಡಿಮೆ ಇರುತ್ತೆ ಈ ಪಾರ್ಟ್ಸು, ಹಂಗಾಗಿ ಇಲ್ಲಿಂದ ನಾಲ್ಕು ಇಂಚ್ಗೆ ಅಥವಾ ನಾಲ್ಕೂವರೆ ಇಂಚ್ಗೆ ಹಾಕ್ಬೋದು. ನಾನು ನಾಲ್ಕು ಕಾಲ್ಗೆ ಹಾಕ್ಕೊತಾ ಇದ್ದೀನಿ. ಮೇಲಿನಿಂದ ಹನ್ನೊಂದು ಇಂಚ್ಗೆ ನಾನಿಲ್ಲಿ ಹತ್ತುವರೆಗೆ ಸಾರಿ ಹತ್ತುವರೆಗೆ ಒಂದು ಮಾರ್ಕು ಅಥವಾ ಹತ್ತು ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊತಾ ಇದ್ದೀನಿ. ಅಂದರೆ ನಮ್ಮ ಏನು ಅಪೆಕ್ಸ್ ಪಾಯಿಂಟ್ ಅಂತೀವಿ ಅದರ ಇದಕ್ಕೋಸ್ಕರ ಈ ಸೆಂಟ್ರ್ ಪಾಯಿಂಟು ಮತ್ತು ಇದನ್ನು ನೀಟಾಗಿ ತೊಗೊಂಬನ್ನಿ. ತುಂಬ ಈಸಿಯಾಗಿ ನೀವು ಕಟಿಂಗ್ ಬೋಟ್ ನೆಕ್ ಕಟಿಂಗನ್ನು ಮಾಡ್ಕೊಬೋದು. ಇಲ್ಲಿ ಒಂದು ಕಾಲು ಇಂಚು ಅಷ್ಟು ಏನು ಹಿಂಗೆ ಶೇಪ್ ತೊಗೊಂಬರ್ತೀವಿ ಇದನ್ನು ಹಿಂಗೆ ತೊಗೊಂಬನ್ನಿ. ಆವಾಗ ಫಿನಿಶಿಂಗು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿಂದ ಇವ್ರಿಗೆ ಜಾಸ್ತಿ ಚೆಸ್ಟ್ ಇಲ್ಲ ಅನ್ನೋ ಕಾರಣಕ್ಕೆ ನಾನು ಒಂದೂವರೆಗೆ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಏನು ಈ ಪಾರ್ಟ್ ಇರುತ್ತೆ ಇಲ್ಲಿಂದ ಈ ಥರ ಒಂದು ಶೇಪನ್ನು ಕೊಟ್ಕೊಳ್ಳಿ, ಈ ಥರ ಶೇಪ್ ಕೊಟ್ಕೊಳ್ಳಿ, ಸಾಕಾಗುತ್ತೆ. ಮತ್ತು ಇಲ್ಲಿ ಒಂದು ಕಾಲು ಇಂಚು ಎಕ್ಸ್ಟ್ರಾ, ಇಲ್ಲಿ ಯಾವುದೇ ರಿಂಕಲ್ಸ್ ಬರಬಾರ್ದು ಅಂದರೆ ಇಷ್ಟು ಕಟ್ ಮಾಡಿ ತೆಗೆದುಬಿಡಬೇಕು. ಮತ್ತು ಇದನ್ನು ಸ್ವಲ್ಪ ಹೈಟ್ ಮಾಡಿ, ಈ ಪಾಯಿಂಟನ್ನು ಹೈಟ್ ಮಾಡಿ ಸೆಕೆಂಡ್ ಶೇಪನ್ನು ಕೊಟ್ಕೊಳ್ಳಿ, ಈ ಥರ ಕೊಟ್ಕೊಳ್ಳಿ, ಸೆಕೆಂಡ್ ಶೇಪ್ ಕೊಟ್ಕೊಳ್ಳಿ. ಇಲ್ಲಿ ಹಾಫ್ ಇಂಚು ಸ್ಲೋಪ್ ತೆಗಿತೀನಿ ನಾನು. ಇಷ್ಟಿರುತ್ತೆ ಫ್ರೆಂಡ್ಸ್ ನಮ್ಮ ಬೋಟ್ ನೆಕ್ ಕಟಿಂಗ್ ಏನಿರುತ್ತೆ ಅದು. ಫ್ರಂಟಲ್ಲಿ ನಾನು ಯಾವುದೇ ಒಂದು ರೌಂಡ್ ಶೇಪನ್ನೇ ಕೊಡ್ತಾಯಿದ್ದೀನಿ, ಯಾವುದೇ ಒಂದು ಬೇರೆ ಶೇಪೆಲ್ಲ ಏನೂ ಇಲ್ಲ, ಫ್ರಂಟಲ್ಲಿ ರೌಂಡೇ ಕೊಡ್ತೀನಿ. ಈಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ಇಷ್ಟೇ ಇರುತ್ತೆ, ಇನ್ಯಾವುದೇ ಚೇಂಜಸ್ ಇರಲ್ಲ. ಇಲ್ಲಿ ಒಂದು ಸ್ವಲ್ಪ ಒಂದು ಹಾಫ್ ಇಂಚ್, ಒಂದು ಕಾಲು ಇಂಚಷ್ಟು ಕಟ್ ಮಾಡಲೇಬೇಕು. ಇಲ್ಲಾಂದರೆ ಏನಾಗುತ್ತೆ ಅಂದರೆ ಒಂದು ಸ್ವಲ್ಪ ಏನಾಗುತ್ತೆ ಕ್ರೀಸ್ ಬರೋ ಚಾನ್ಸಸ್ ಇರುತ್ತೆ, ಅಲ್ಲಿ ಒಂದು ಸ್ವಲ್ಪ ಇದಾಗೋ ಚಾನ್ಸಸ್ ಇರುತ್ತೆ. ಈಗ ಈ ಥರ ಕಟ್ ಮಾಡಿ ತೆಗೆದಾಗ ಏನೂ ಆಗಲ್ಲ. ನೀವು ಅನ್ಕೊಬೋದು ತುಂಬ ಜಾಸ್ತಿ ಆಗಿಬಿಡ್ತೇನೋ ಅಂತ, ಖಂಡಿತವಾಗ್ಲೂ ಇಲ್ಲ. ನೋಡಿ, ಈ ರೀತಿ ನೀಟಾಗಿ ನಮ್ಮದು ಫಿನಿಶಿಂಗು ಚೆನ್ನಾಗಿ ಬರುತ್ತೆ, ಹೊಲ್ದಾಗ ಚೆನ್ನಾಗಿ ಬರುತ್ತೆ. ಮತ್ತು ಇಲ್ಲಿ ಹಾಫ್ ಇಂಚು ನಾವೇನು ಸ್ಲೋಪಿಗೆ ತೆಗೆದಿದ್ವಿ ಅದು ಕಟ್ ಮಾಡಲೇಬೇಕು.
ಇಲ್ಲಿ ಬಂದು ನೋಡಿ, ಇದು ಫ್ರಂಟ್ ಪಾರ್ಟು ಎರಡು ನಾಲ್ಕು ಲೇಯರ್ಗಳು ಟೋಟಲ್ ಆಗಿ ನೋಡಿ ನಾಲ್ಕು ಲೇಯರು ರೆಡಿ ಆಯಿತು. ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿಗೆ ಅದಾಗುತ್ತೆ. ಈಗ ನಾವು ಬ್ಯಾಕ್ ಪಾರ್ಟನ್ನು ಕಟ್ ಮಾಡೋಣ. ಬ್ಯಾಕ್ ಪಾರ್ಟಲ್ಲಿ ಡಿಸೈನ್ ಅದೇ ಕ್ಯಾನ್ವಾಸನ್ನು ಯೂಸ್ ಮಾಡ್ತೀನಿ, ಸಿಂಪಲ್ ಡಿಸೈನ್ ಮಾಡ್ತಾಯಿದ್ದೀನಿ. ಕ್ಯಾನ್ವಾಸಿಗೆ ಬಟ್ಟೆ ನೋಡಿ ಇಲ್ಲಿ ಸಾಕಾಗುತ್ತೆ ನಮಗೆ, ಫ್ರಂಟಿಗೆ ಮತ್ತು ಬ್ಯಾಕಿಗೆ ಎರಡಕ್ಕೂ ಕೂಡ ಸಾಕಾಗುತ್ತೆ. ಬ್ಯಾಕಲ್ಲಿ ನಾನು ಸೆವೆನ್ ಆ್ಯಂಡ್ ಹಾಫ್ ಇಟ್ಕೊತಾ ಇದ್ದೀನಿ, ಯಾಕಂದರೆ ಹಾಫ್ ಇಂಚ್ ನಾವು ಇದನ್ನು ಇಟ್ಕೊಬೇಕು, ಹುಕ್ ಪಟ್ಟಿ ರಿಂಗ್ ಪಟ್ಟಿ ಅಂತ ಏನಂತೀವಿ, ಅದಕ್ಕೋಸ್ಕರ ಬಿಟ್ಬಿಡೋಣ. ನಾವು ಅದು ಕೌಂಟ್ ಮಾಡಿಕೊಂಡೇ ತಗೊಂಡಿರ್ತೀವಿ ಹೇಳ್ಬೇಕು ಅಂದರೆ. ಈಗ ಬಂದು ಸೆವೆನ್ ಇಂಚಸನ್ನು ತೆಗೆದುಕೊತೀನಿ, ಇದನ್ನು ಬಿಟ್ಟು ನಾನು ಸೆವೆನ್ ಇಂಚಸನ್ನು ತೆಗೆದುಕೊತೀನಿ ನೋಡಿ. ಮತ್ತು ಚೆಸ್ಟ್ ಬಂದು ಬ್ಯಾಕ್ ಎಷ್ಟು ಎದೆ ಸುತ್ತಳತೆ ಇದೆಯೋ ಅಷ್ಟನ್ನೇ ತೊಗೊಬೇಕು, ಕಡಿಮೆ ಎಲ್ಲ ಮಾಡೋ ಅಷ್ಟಿಲ್ಲ. ಒಂಬತ್ತಿರೋದ್ರಿಂದ ಒಂಬತ್ತನ್ನೇ ತಗೊತೀನಿ ನಾನು. ಇಲ್ಲಿ ಸೆವೆನ್ ಇಂಚಸ್ ಏನು ತೆಗೆದುಕೊಂಡೆ ಸೇಮ್ ಸೆವೆನ್ ಇಂಚಸನ್ನೇ ತಗೊತೀನಿ. ಹಾಫ್ ಇಂಚ್ ಸ್ಲೋಪ್ ಕೊಡಬೇಕು, ಇಲ್ಲೂ ಕೂಡ ಕೊಡೋಣ ಸ್ಲೋಪ್. ಇದೇನಿಲ್ಲ, ನೀಟಾಗಿ ಒಂದು ಇಂಚ್ಗೆ ನೀವು ಈ ಥರ ಒಂದು ಶೇಪನ್ನು ಕೊಟ್ಕೊಳ್ಳಿ. ಬ್ಯಾಕಲ್ಲಿ ಏನೂ ಬರಲ್ಲ ಫ್ರೆಂಡ್ಸ್, ಇಷ್ಟೇ ಇರುತ್ತೆ. ಒಂದು ಶೇಪನ್ನು ಕೊಟ್ಕೊಳ್ಳೋಣ. ಇದೇನು ಡಾಟ್ ಬರುತ್ತೆ, ಡಾಟಿಂದ ಹಾಫ್ ಇಂಚು ಇಲ್ಲೂ ಕೂಡ ಸ್ಲೋಪನ್ನು ಕೊಟ್ಕೊಳ್ಳೋಣ. ಬ್ಲೌಸ್ ಉದ್ದ ಬಂದು ಒಂದೂವರೆ ಇಂಚ್ ಎಕ್ಸ್ಟ್ರಾ ತೊಗೊಬೇಕಷ್ಟೇ ಬ್ಲೌಸ್ ಲೆಂತ್ಗಿಂತ. ಬ್ಲೌಸ್ ಉದ್ದ ಬಂದು ಹದಿಮೂರು ಹದಿನಾಲ್ಕು, ಬ್ಲೌಸ್ ಉದ್ದ ಜಾಸ್ತಿ ಆಯಿತು, ಇಲ್ಲಿಗೆ ಮಾಡ್ಕೊತಾ ಇದ್ದೀನಿ ನೋಡಿ. ಮತ್ತು ಇಲ್ಲಿಂದ ಹಾಫ್ ಇಂಚ್ಗೆ ಇಷ್ಟೇ ಇರುತ್ತೆ ಫ್ರೆಂಡ್ಸ್, ಇನ್ನೇನು ಇರಲ್ಲ. ನಾನು ಉದ್ದ ನೋಡಿರಲಿಲ್ಲ, ಹಂಗೆ ತೊಗೊಂಡಿದ್ದೆ, ಸಾರಿ. ಇದಕ್ಕೆ ತುಂಡಾಗಲಿಲ್ವ ಅಂತ ನೀವು ಅನ್ಬೋದು. ಇದಕ್ಕೆ ನಾವಿನ್ನೂ ಫ್ರಿಲ್ ಬೇರೆ ಕೊಡ್ತಾ ಇದ್ದೀವಿ, ಹಂಗಾಗಿ ಇನ್ನೊಂದು ಸ್ವಲ್ಪ ಉದ್ದ ಆಗುತ್ತೆ ಬ್ಲೌಸು.
ಬ್ಯಾಕಲ್ಲಿ ಪಾರ್ಟು ಟೈಟ್ ಆಗೋ ಚಾನ್ಸಸ್ ಇರುತ್ತೆ, ಅದೇ ಕಾರಣಕ್ಕೂ ಇಲ್ಲೆಲ್ಲ ಒಳಗಡೆ ಜಾಸ್ತಿ ತೊಗೊಂಬೇಡ್ರಿ. ಯಾಕಂದರೆ ಕ್ಲೋಸ್ ಥರ ಬಟನ್ ಇಡ್ತೀವಲ್ವ, ಹಂಗಾಗಿ. ನಾನು ಇನ್ನೊಂದು ಬ್ಲೌಸ್ಗೆ ನಾನು ಇದನ್ನಿಟ್ಟಿದ್ದೀನಿ ಡೋರಿ, ಆದರೆ ಇದಕ್ಕೆ ಬಟನ್ ಇಡ್ತೀನಿ. ಇಷ್ಟೇ ಫ್ರೆಂಡ್ಸ್. ಈಗ ಇವನ್ನೆಲ್ಲ ಇಟ್ಕೊಂಡು ನಾವು ಮೇನ್ ಬಟ್ಟೆ ಕಟ್ ಮಾಡ್ಕೊಳ್ಳೋಣ ಅಷ್ಟೇ. ತೋಳು ಆಲ್ರೆಡಿ ಆಗಿದೆ ನೋಡಿ, ಫುಲ್ ಓಪನ್ ಮಾಡಿಬಿಟ್ಟಿದ್ದೀನಿ. ಓಪನ್ ಮಾಡಿ ಒಂದೊಂದೇ ಪಾರ್ಟನ್ನು ಇಟ್ಕೊಳ್ಳಿ, ಯಾಕಂದರೆ ಇದು ಫ್ಲವರ್ಸ್ ಇರೋದ್ರಿಂದ ಒಂದೊಂದೇ ಪಾರ್ಟನ್ನು ಇಟ್ಕೊತೀನಿ ನಾನು. ನಾನೆಲ್ಲ ಕ್ಲೀನಾಗಿ ಜೋಡಿಸ್ಬಿಡ್ತೀನಿ, ಆಮೇಲೆ ತೋರಿಸ್ತೀನಿ. ಇಲ್ಲಿ ಒಂದು ಪಾರ್ಟ್ ಇಟ್ಟಿದ್ದೀನಿ, ಇಲ್ಲೊಂದು ಪಾರ್ಟ್ ಇಟ್ಟಿದ್ದೀನಿ. ಇನ್ನೇನು ಉಳಿದಿದೆಯೋ ಈ ಪಾರ್ಟ್ಗೆ ನಾನು ಇಲ್ಲಿ ಬಟ್ಟೆ ಇದೆ, ನಾನು ಇಟ್ಕೊತೀನಿ. ಈಗ ಇದನ್ನು ಕಟ್ ಮಾಡ್ಕೊಂಬಿಡೋಣ ಫಸ್ಟು. ಬ್ಯಾಕ್ ಪಾರ್ಟ್ ಕಟ್ ಮಾಡಿಕೊಂಡೆ. ಫ್ರಂಟ್ ಪಾರ್ಟ್ ಆಯಿತು. ಈಗೇನು ಉಳಿದಿದೆಯೋ ಆ ಪಾರ್ಟ್ಗೆ ನೋಡಿ, ಹಿಂಗೆ ಆಪೋಸಿಟ್ ಇಟ್ಕೊಳ್ಳಿ, ಇಲ್ಲಾಂದ್ರೆ ಒಂದೇ ಸೈಡ್ಗೆ ಆಗೋ ಚಾನ್ಸಸ್ ಇರುತ್ತೆ. ಈ ಥರ ಇಟ್ಕೊಂಡು ಇಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ವೇರಿಯೇಷನ್ ಫ್ಲವರ್ಸ್ ಒಂದು ಸ್ವಲ್ಪ ವೇರಿಯೇಷನ್ ಬರುತ್ತೆ, ಅಂಥ ತೊಂದರೆ ಏನಿಲ್ಲ.
ನೋಡಿ, ಎಲ್ಲ ಕಟಿಂಗ್ ಮಾಡೇ ಆಯಿತು. ನಾವು ಇದನ್ನು ಬೇಕು ಅಂದರೆ ನೀವು ಡಿಸೈನ್ ತೋರಿಸಿ, ಫುಲ್ ಸ್ಟಿಚಿಂಗ್ ತೋರಿಸಿ ಅಂದರೆ ಖಂಡಿತ ತೋರಿಸ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. Thank you friends. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ. Thank you. ನೋಡಿ, ಇದು ತೋಳು ಮುಗೀತು ನಂದು ಕಟಿಂಗ್. Thank you.